ಹಕ್ಕಿ ಪಕ್ಷಿಗಳ ಚಿಲಿಪಿಲಿಗಾನ, ಮಾವಿನ ಸೀಬೆಯ ಮರದ ತುಂಬೆಲ್ಲ ಹೊಂಬಣ್ಣದ ಚಿಗುರು, ಹೂವು ಕಾಯಿ ಹಣ್ಣೆಲೆಗಳ ಪಾಲಿಗಂತೂ ಭುವಿಯೇ ಮಡಿಲು. ಆ ಮಡಿಲಲ್ಲಿ ಮಲಗಿ ಕಾಲದ ಕರೆಗೆ ಓಗೊಟ್ಟಂತಹ ಕ್ಷಣಗಳನ್ನು ನೆನಪು ಮಾಡ್ಕೊಳ್ತಾ ಮರದ ಹೂವನ್ನ ಚಿಗುರಿನ ಗುಚ್ಚನ್ನ ಕಂಡು ವಿದಾಯ ಹೇಳುವಾಗ ಸಂತಸವಲ್ಲದೆ ಮತ್ತೆ ಮತ್ತೆ ಹುಟ್ಟಿ ಬರುವ ತವಕ ಹಣ್ಣೆಲೆಗಳಿಗೆ. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಬಲು ಸೊಬಗು ಸಾಲು ನಕ್ಕು ಹೇಳ್ತಂತೆ, ಇದು ಗಿಡ ಮರಕ್ಕಲ್ಲ ಮನುಜನೇ, ಇದು ನಿನ್ನ ಪಾಲಿಗೆ, ಇದು ನಿನ್ನ ಪಾಲಿನ ನೀತಿ ಪಾಠವೇ ಸರಿ. ಹಿರಿಯರು ಕಿರಿಯರನ್ನ ನೋಡಿ ಸಂಭ್ರಮಿಸುವಾಗ ಕವಿಯ ಸಾಲುಗಳು ನೆನಪಾಗುತ್ತೆ. ಹಾಗೆ ಸಂಭ್ರಮಿಸುವಾಗ ಕಾಣುವುದು ಬಾಂಧವ್ಯ. ಆ ನಗು, ಆ ತುಂಟಾಟ, ಆ ಮುಗ್ಧತೆ, ಆ ನೋಟ, ಇವೆಲ್ಲವನ್ನ ಕಾಣಲು ತಾಯಿಗೆ ಮೊದಲ ಸ್ಥಾನ. ನಂತರದ ಸ್ಥಾನ ಶಿಶುವಿಹಾರ, ಪೋಷಣಾ ಮಂದಿರ ಅಥವಾ ನರ್ಸರಿಯಂತಹ ಸ್ಥಳಗಳಲ್ಲಿ ತಾಯಿಯ ವಾತ್ಸಲ್ಯವನ್ನ, ಮಮತೆಯನ್ನ ಧಾರೆ ಎರೆಯುವಂತಹ ವಿಶೇಷ ಮನಸ್ಸಿನ ಶಿಕ್ಷಕರಿಗೆ. ಮಕ್ಕಳ ಆಟ ಕೆಲವರಿಗೆ ಕಿರಿಕಿರಿ, ಇನ್ನು ಕೆಲವರಿಗೆ ಸಂತೋಷ, ನಗು, ಇನ್ನೂ ಕೆಲವು ಮನಸ್ಸುಗಳಿಗೆ ಮಕ್ಕಳ ಆಟ, ಅಳು, ನಗು, ಕೋಪ ಕ್ಷಣಾರ್ಧದಲ್ಲಿ ಇಬ್ಬನಿ ಕರಗುವಂತೆ ಕೋಪ ಮರೆತು ಒಂದಾಗಿ ಶಿಕ್ಷಕಿಯರನ್ನೇ ಆಲಂಗಿಸಿ ಸಂತಸ ವ್ಯಕ್ತಪಡಿಸುವಂತಹ ಮುದ್ದು ಕಂದಮ್ಮಗಳ ಚಿನ್ನಾಟದಲ್ಲಿ ತನ್ನ ನೋವುಗಳನ್ನೆಲ್ಲ ಮರೆತು ಸಂಭ್ರಮಿಸುವಂತಹ, ನಗುವಂತಹ ಮನಸ್ಸುಗಳು ವಿಶೇಷ ಅಲ್ಲದೆ ಮತ್ತೇನು ಅಲ್ವಾ ಗೆಳತಿಯರೇ? ಇಂತಹದೇ ಮನಸ್ಸುಳ್ಳಂತಹ ಒಬ್ಬರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರನ್ನು ಗಮನಿಸ್ತಾ ಇದ್ರೆ ಅವರ ಕಂಗಳಲ್ಲಿ ತಾಯಿಯ ಮಮತೆ ತುಂಬಿದೆ, ಪ್ರೀತಿ ವಾತ್ಸಲ್ಯ ಅಡಗಿದೆ ಅಂತ ಹೇಳಬಹುದು. ಬನ್ನಿ ಅವರನ್ನು ಮಾತನಾಡಿಸೋಣ. ಅವರು ಯಾವ ಊರು, ಅವರ ಬಾಲ್ಯದ ನೆನಪುಗಳನ್ನೆಲ್ಲ ನಾವು ತಿಳಿದುಕೊಳ್ಳೋಣ ಅಲ್ವಾ? ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಯಾವ ಊರು ನೀವು?
ನಮ್ಮದು ವಿರಾಜಪೇಟೆ.
ಹೌದಾ? ನೀವೇನು ಕೆಲಸ ಮಾಡ್ತೀರಿ? ನಿಮ್ಮ ಹೆಸರೇನು?
ನನ್ನ ಹೆಸರು ಪುಷ್ಪಮಣಿ ಅಂತ. ನಾನು ವಿರಾಜ್ಪೇಟೆಯಲ್ಲಿ ವಿನಾಯಕ್ ಸ್ಕೂಲಲ್ಲಿ ಎಲ್ ಕೆ ಜಿ ಟೀಚರ್ ಆಗಿದ್ದೇನೆ.
ಹೌದಾ? ಈಗ ಮಕ್ಕಳನ್ನು ನೋಡ್ತೀರಲ್ಲ, ಏನು ಅನಿಸುತ್ತೆ ನಿಮಗೆ?
ಮಕ್ಕಳು ಅಂದರೆ ನಂಗೆ ತುಂಬ ಇಷ್ಟ.
ಏನು ಕಲ್ತಿದ್ದೀರಾ ಮಕ್ಕಳಿಂದ ನೀವು?
ಮಕ್ಕಳಿಂದ ಅಂತ ಹೇಳಿದ್ರೆ ಪ್ರತಿದಿನ ಕಲೀಲಿಕ್ಕೆ ಇರೋದು. ಪ್ರತಿದಿನ ನಾವು ಹೋಗುವಾಗ ಹೊಸ ಹೊಸ ವಿಷಯ ಅವರಿಂದನೇ ನಾವು ಕಲಿತು ಪುನಃ ಈ ರೀತಿ ಮಾಡಿದ್ರೆ ಈ ರೀತಿ ಆಗುತ್ತೆ, ಆ ಥರ ದಿನಂಪ್ರತಿ ನಾವು ಅವರಿಂದ ಕಲೀಲಿಕ್ಕೆ ಇದೆ. ನಾವು ಯಾವುದು ಸರಿ ಅಂದ್ಕೊಂಡು ನಾವು ಅವ್ರ ಹತ್ರ ಹೋಗಿರ್ತೇವೆ, ಆದರೆ ಅದಕ್ಕಿಂತ ಇನ್ನೊಂದು ವಿಷಯದಲ್ಲಿ ಅವರು ಪರಿಣಿತರಾಗಿರ್ತಾರೆ. ಓಹ್, ಇದೆಲ್ಲ ಸರಿ, ಇವ್ರ ಜೊತೆ ಇನ್ನೊಂದು ರೀತಿಯಲ್ಲಿ ಮಾತಾಡಿದರೆ ಸರಿ, ಈ ರೀತಿ ಇವ್ರಿಗೆ ಕಲಿಸ್ಕೊಟ್ರೆ ಸರಿ ಆಗುತ್ತೆ ಅಂತ ಆ ರೀತಿ ನಮಗೆ ಪ್ರತಿದಿನ ಪ್ರತಿಯೊಂದು ಮಕ್ಕಳಿಂದ ಒಂದೊಂದು ವಿದ್ಯೆ ನಾವು ಕಲ್ತ್ಕೊಳ್ತೀವಿ.
ಹ್ಮ್ ಈಗ ಮಕ್ಕಳಿಗೆ ನಾವು ಪಾಠ ಮಾಡಬೇಕಾದ್ರೆ ದೊಡ್ಡವರು, ಈಗ ಮಕ್ಕಳು ತುಂಬ ಕೀಟ್ಲೆ ಮಾಡ್ತಾರೆ, ಹೇಗೆ ನೀವು ಅವರನ್ನ ಗಮನ ಸೆಳೀತೀರಾ ಟೀಚರ್ ಆಗಿ?
ಟೀಚರಾಗಿ ಅಂತೇಳಿದ್ರೆ ತುಂಬ ಪ್ರೀತಿ ಮಾಡಬೇಕು ಅವ್ರನ್ನ. ಅಂದರೆ ನಾವು ಬಂದ ತಕ್ಷಣ ಅವ್ರನ್ನ ಅಯ್ಯೋ ಇವ್ರು ಅಳ್ತಾರಲ್ಲ, ಇವರು ಹಠ ಮಾಡ್ತಾರಲ್ಲ, ಅವ್ರನ್ನ ಬೈಯೋದು ಮಾಡೋದು, ಅದಕ್ಕಿಂತ ನನ್ನ ರೀತಿಯಲ್ಲಿ ನಾನು ನೋಡೋದಾದರೆ ಅವ್ರನ್ನ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ಬಿಟ್ಬಿಟ್ಟು ಹೋಗಿ ಅಂತ ಹೇಳ್ತೇನೆ ಪೇರೆಂಟ್ಸ್ಗೆ. ಆದಷ್ಟು ನೀವು ಹೋಗಿ, ನೀವು ಅವ್ರ ಮುಂದೆ ಇದ್ದಷ್ಟು ಅವ್ರು ಅಳ್ತಾ ಇರ್ತಾರೆ. ಅವ್ರು ಆ ಕಡೆ ಹೋದ್ಮೇಲೆ ನಾವೇನು ಮಾಡ್ತೇವೆ, ಇರುವ ಮಕ್ಕಳ ಜೊತೆ ಕ್ಲ್ಯಾಪ್ ಮಾಡಿಸ್ಕೊಳ್ಳೋದು, ಮತ್ತು ಅವರಿಗೆ ಈ ಪ್ರಾಣಿಗಳ ಶಬ್ದಗಳನ್ನು ಅನುಕರಣೆ ಮಾಡೋದು. ಆಗ ಕೆಲವು ಮಕ್ಳು ಏನು ಮಾಡ್ತಾ ಇರ್ತಾರೆ, ಅಳ್ತಾನೆ ಇರ್ತಾರೆ. ಕೆಲವು ಮಕ್ಕಳು ಅವ್ರನ್ನ ನೋಡಿಬಿಟ್ಟು ಇದೇನಪ್ಪ ಇವ್ರು ಹೇಳುವಾಗ ಬಾಕಿ ಇರುವ ಮಕ್ಕಳು ನೋಡ್ತಾ ಇದ್ದಾರಲ್ಲ, ನಾವು ಅದೇ ರೀತಿ ಮಾಡಬೇಕು ಅಂತ ಅವ್ರು ಚೇಂಜ್ ಆಗ್ತಾರೆ. ಒಂದೆರಡು ದಿನ ಅಷ್ಟೇ ಅವ್ರು ಬಂದು ಕೂರ್ತಾರೆ, ಅಳ್ತಾರೆ, ಹೋಗಬೇಕು ನನ್ನ ಅಮ್ಮನ ಹತ್ರ ಕರ್ಕೊಂಡು ಹೋಗಬೇಕು ಅಂತ ಹಠ ಮಾಡ್ತಾರೆ ಅಷ್ಟೇ. ನಾವು ಅವ್ರನ್ನ ಮೈಂಡ್ ಮಾಡದೆ ಸುಮ್ಮನೆ ಇದ್ಬಿಟ್ಟು ನಮ್ಮ ಪಾಡಿಗೆ ಈ ಮಕ್ಕಳ ಜೊತೆ ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ ತಮಾಷೆ ಮಾಡೋದು, ಆಟ ಆಡಿಸೋದು, ಮತ್ತು ಬೋರ್ಡಲ್ಲಿ ಪಿಕ್ಚರ್ಸ್ ಸಣ್ಣ ಸಣ್ಣ ಮಕ್ಕಳದು, ಹೀಗೆ ಇದು ಆನೆ, ಇದು ಹುಲಿ, ಈ ಥರ ಇದು ಬೆಕ್ಕು, ಬೆಕ್ಕು ಬಂದು ಹಿಂಗೆ ಹಿಡಿತದೆ ಇರಿನ, ಆ ಥರ ಎಲ್ಲ ನಾವು ಆ್ಯಕ್ಷನ್ ಮಾಡಿ ತೋರಿಸುವಾಗ ಕೆಲವು ಮಕ್ಳು ಏನು ಮಾಡ್ತಾರೆ, ಅದನ್ನು ಅಬ್ಸರ್ವ್ ಮಾಡಿ ನೋಡ್ತಾರೆ, ಓ ಏನೋ ವಿಶೇಷ ಇದೆ ಅಂತ. ಆಗ ಈ ಅಳುವ ಮಗುನು ಹೀಗೆ ನೋಡ್ಬಿಟ್ಟು, ಓ ಸರಿ ನಾನು ನೋಡ್ತೇನೆ, ನಾನು ಚಪ್ಪಾಳೆ ತರ್ತೇನೆ, ನಾನು ಹಾಡು ಹೇಳ್ತೇನೆ ಅಂತ ಅವರು ಚೇಂಜ್ ಆಗ್ತಾರೆ. ಏನಿಲ್ಲ ಅಂತ ಹೇಳಿದ್ರೆ ಒಂದು ಎರಡು ದಿನದಲ್ಲಿ ಅವ್ರು ಸರಿಯಾಗ್ಬಿಡ್ತಾರೆ ಹೊಸ ಮಕ್ಕಳು.
ಹ್ಮ್ ಹ್ಮ್. ಈಗ ಪೋಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಈಗ ನೀವು ತುಂಬ ಮಕ್ಕಳನ್ನ ನೀವು ನೋಡಿದ್ದೀರಾ, ಪೋಷಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ? ಈಗ ಉದಾಹರಣೆಗೆ ಅವರು ಲಂಚ್ ಬಾಕ್ಸ್ ತರ್ತಾರೆ, ಅವ್ರು ಏನೆಲ್ಲ ತಂದಿದ್ದಾರೆ ಅಂತ ನೀವು ಗಮನಿಸ್ತೀರಾ? ಏನೆಲ್ಲ ತರಬಹುದು?
ನಾನಂತೂ ಹೇಳೋದು ಅಂತ ಹೇಳಿದ್ರೆ ಮಕ್ಕಳಿಗೆ ಆದಷ್ಟು ಮಧ್ಯಾಹ್ನ ಹೊತ್ತಲ್ಲಿ ನೀವು ಅನ್ನನೇ ಕಳಿಸಿ ಅಂತ. ಏಕೆಂದರೆ ಕೆಲವರು ಈಗದ ಜಂಕ್ ಫುಡ್ ಅದು ಮೊದಲಿಂದನೂ ನಾನು ಅವರಿಗೆ ಬೇಡ ಅಂತಲೇ ಹೇಳೋದು. ಯಾಕೆ ಅಂತ ಹೇಳಿದರೆ ಈ ಬೆಳಗ್ಗೆ ಐದು ನಿಮಿಷಕ್ಕೋಸ್ಕರ ಮಾಡ್ತಾರೆ ಫುಡ್, ಅದು ಮಕ್ಕಳಿಗೆ ಆ ಟೈಮ್ಗೆ ಕೊಟ್ಟರೆ ಅವ್ರಿಗೆ ಅದು ಜೀರ್ಣ ಆಗುತ್ತೆ. ಇವ್ರೇನು ಮಾಡ್ತಾರೆ, ಬೆಳಗ್ಗೆ ಎಮರ್ಜೆನ್ಸಿಗೆ ಮಾಡಿಬಿಟ್ಟು ಅದನ್ನು ಹಾಗೆ ಟಿಫನ್ಗೆ ತುಂಬಿಸಿ ಕಳಿಸ್ತಾರೆ. ಮಧ್ಯಾಹ್ನ ಆಗುವಾಗ ಈ ಮಕ್ಳು ಏನು ಮಾಡ್ತಾರೆ, ಅದು ತಿಂದ್ಕೊಂಡು ವಾಮಿಟ್ ಮಾಡ್ತಾರೆ. ನನಗಿದು ಎರಡು ಮೂರು ಸಲ ಅನುಭವಕ್ಕೆ ಬಂದ ಮೇಲೆ ನಾನು ಕಂಪಲ್ಸರಿ ನ್ಯೂಡಲ್ಸ್ ಅಂತದ್ದು ನೀವು ಕಳಿಸ್ಲೇಬೇಡಿ ನಮ್ಮ ಸ್ಕೂಲ್ಗೆ. ಮಕ್ಕಳಿಗೆ ನೀವು ಅಕ್ಕಿಯಿಂದ ಮಾಡಿದ ಆಹಾರ ಏನಾದರೂ ಇದ್ದರೆ ನಿಮ್ಮ ಮನೇಲಿ ಯಾವ ಫುಡ್ ನಿಮ್ಮ ಮನೇಲಿ ಮಾಡ್ತೀರಾ ಅದು ಕಳಿಸಿ, ನಾವು ಮಕ್ಕಳಿಗೆ ತಿನ್ನಿಸ್ತೀವಿ. ಒಂದು ಮಗುನನ್ನು ನಾನು ತಿನ್ನದೇ ವಾಪಸ್ ಕಳಿಸೋದಿಲ್ಲ.
ಪ್ರತಿಯೊಂದು ಮಗುಗೆ ನೋಡ್ತೇನೆ, ಅವ್ರು ಊಟ ಮಾಡಿಲ್ಲ ಅಂತ ಹೇಳಿದರು ನಾವು ಹೋಗಿ ಅವರ ಬಾಕ್ಸ್ ತೆಗೆದು ನೋಡ್ತೇನೆ, ವೆಯ್ಟ್ ಉಂಟಾ ನೋಡ್ತೇನೆ. ಓ ವೆಯ್ಟ್ ಇದ್ದರೆ ಓ ಈ ಮಗು ಊಟ ಮಾಡಿಲ್ಲ, ಓಪನ್ ಮಾಡಿ ನೋಡಿ, ಹಾಂ ಯಾಕಪ್ಪ ನೀ ತಿಂದಿಲ್ಲ ಅಂತೇಳಿ ನನ್ನ ಪಕ್ಕದಲ್ಲೇ ಕೂರಿಸಿ ಅವ್ರಿಗೆ ಅಲ್ಲಿ ಹಾಗೆ ಉಂಟು ಹೀಗೆ ಉಂಟು ನೋಡು ಹಂಗೆ ಹೀಗೆ ಏನಾದರೂ ಒಂದು ಕತೆ ಹೇಳಿ ಅವ್ರನ್ನ ಖಾಲಿ ಮಾಡಿಸಿ ಟಿಫನ್ ಕಳಿಸೋದು.
ಹಾಂ ಹಾಂ ಹಾಂ. ಹ್ಮ್. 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 ಕಲ್ಪನಾ ಲೋಕ. ಹ್ಮ್.
ಅದರಿಂದ ಪೋಷಕರಿಗೆ ನಾನು ತುಂಬ ಇಷ್ಟ ಅಂದಮೇಲೆ ಇದೆ.
ಹ್ಮ್. ಮಕ್ಕಳ ಸ್ವಚ್ಛತೆ ಬಗ್ಗೆ ಏನು ಹೇಳ್ತೀರಿ?
ಸ್ವಚ್ಛತೆ ಅಂತ ಹೇಳಿದರೆ ನಾವು ಅವ್ರಿಗೆ ಪ್ರತಿಯೊಂದು ನೋಡ್ತೇವೆ. ಸೋಮವಾರ ದಿನದಲ್ಲಿ ನಾವು ಪ್ರೇಯರ್ ಆದ ತಕ್ಷಣ ಅವ್ರದ್ದು ಉಗುರು ಎಲ್ಲ ನೋಡ್ತೇವೆ. ಪೇರೆಂಟ್ಸ್ಗೆ ಫೋನ್ ಮಾಡಿ ಹೇಳ್ತೀವಿ, ನೋಡಿ ಮಗುದು ಉಗುರು ಕಟ್ ಮಾಡಿಸಿ ನೀಟಾಗಿ ಕಳಿಸ್ಬೇಕು ಅಂತ.
ಹ್ಮ್.
ಅದೇ ರೀತಿ ಬಟ್ಟೆ ಶೂಸು ಎಲ್ಲ ನಾವು ಹೇಳ್ತಾ ಇರ್ತೀವಿ. ಮತ್ತು ಲಂಚ್ ಬಾಕ್ಸು ಅಷ್ಟೇ ನೋಡ್ತೇವೆ, ಅದರಲ್ಲಿ ಕ್ಲೀನ್ ಇಲ್ಲ ಅಂತ ಹೇಳಿದ್ರೆ ಬ್ರಷ್ ಹಾಕಿ ತೊಳೆದು ಅದನ್ನ ಕಳಿಸಿ ಅಂತ ಹೇಳ್ತೇವೆ. ವಾಟರ್ ಬಾಟ್ಲು ಅಷ್ಟೇ ನಾವು ಪೋಷಕರಿಗೆ ಹೇಳ್ತಾನೆ ಇರ್ತೇವೆ ಯಾವ ವಿಷಯದಲ್ಲಿ
ಹ್ಮ್. ಮತ್ತೆ ಇನ್ನು ಅಡುಗೆ ಮನೆಯ ಸ್ವಚ್ಛತೆ ಬಗ್ಗೆನೂ ನೀವು ಮಾಹಿತಿ ಕೊಡ್ತೀರಾ? ಈಗ ಅಡುಗೆ ತಯಾರಾಗಬೇಕು, ಹೇಗಿರುತ್ತೆ ಅಂತ ನಾವು ನೋಡಿರಲ್ಲ.
ತಯಾರಾಗಬೇಕು. ಹ್ಞೂ ನೋಡಿರೋದಿಲ್ಲ.
ಏಕೆಂದರೆ ನೀವು ಮಕ್ಕಳ ಬಗ್ಗೆ ತುಂಬ ಸೂಕ್ಷ್ಮವಾಗಿ ಗಮನಿಸ್ತೀರಿ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ಮಾಡ್ತೀರಿ, ತಾಯಿಯ ರೀತಿ ನೀವು ಅವರನ್ನು ಪ್ರೀತಿ ಮಾಡ್ತೀರಿ ಅಲ್ವಾ?
ಹ್ಞೂ ಹೌದು, ಹಾಂ ಪ್ರೀತಿ ಮಾಡ್ತೇನೆ. ಹೌದು.
ಅಂಥ ಸಂದರ್ಭದಲ್ಲಿ ನೀವು ಮೂಲವನ್ನು ಹುಡುಕುವಾಗ ಮನೆಯ ಅಡುಗೆ ಮನೆಯನ್ನು ನೀವು ಗಮನಿಸ್ತೀರಾ?
ಹ್ಞೂ ಹ್ಞೂ ಅದು ಇದುವರೆಗೆ ಮಾಡಿಲ್ಲ ನಾನು, ಏಕೆಂದರೆ ನಾನು ಎಲ್ ಕೆ ಜಿ ಟೀಚರ್.
ಹ್ಞೂ ಹ್ಞೂ ಮನೆಯಲ್ಲಿ ನೀವು ಮಾಡ್ಕೊಂಡು ಬನ್ನಿ ಅಂದಾಗ ಪೋಷಕರಿಗೆ ಕೆಲವೊಮ್ಮೆ ಅವರಿಗೆ ಅರಿವಿರಲ್ಲ.
ಮಾಡೋದು ಮಾಡ್ಕೊಳ್ಬೇಕು ಆದಷ್ಟು. ಹಾಂ ಹಾಂ ಅರಿವಿರೋದಿಲ್ಲ. ಆದರೆ ನಾನು ಅದನ್ನು ಹಾಂ ಮಾಡಿಲ್ಲ ಇದುವರೆಗೆ ಅಂತ ಹೇಳಿದ್ರೆ ಹೇಳ್ತೇನೆ ನಾನು, ಈ ರೀತಿ ಕ್ಲೀನಾಗಿರಿ, ಮಕ್ಕಳಿಗೆ ಕೊಟ್ಟು ಕಳಿಸಿ.
ಆಗ ನೀವು ಅಂಥ ಪ್ರಯತ್ನ ಏನಾದರೂ ಮಾಡಿದ್ದೀರಾ? ಹ್ಞೂ
ಲಂಚ್ ಬಾಕ್ಸಲ್ಲಿ ಏನಾದರೂ ಗಲೀಜಿದ್ರೆ ನಾನು ಅವ್ರಿಗೆ ತಿಳಿ ಹೇಳ್ತೇನೆ, ಕಾಲ್ ಮಾಡಿ ಹೇಳ್ತೇನೆ, ನೋಡಿ ಇವತ್ತು ಹೀಗಿತ್ತು ನೀವು ನೋಡಿಲ್ಲ, ಇದು ಮಾಡ್ತೇನೆ.
ಹ್ಞೂ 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 ಹ್ಞೂ
ಅವರು ಒಪ್ಕೊಳ್ತಾರೆ, ಆಯಿತು ಮಿಸ್ ನಾವು ಸರಿ ಮಾಡ್ತೇವೆ. ಒಳ್ಳೆ ರೀತಿಲಿ ಮಾತಾಡಿ ಅವ್ರು ನಮ್ಮ ಜೊತೆ ಪ್ರತಿಕ್ರಿಯೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಪ್ರತಿಕ್ರಿಯೆ ಚೆನ್ನಾಗಿರತ್ತೆ. ಹ್ಞೂ
ಇವನ್ ಪ್ರತಿಯೊಬ್ಬರ ಜೊತೆ ನಿಮಗೆ ಮಾತಾಡುವಾಗ ಖುಷಿಯಾಗುತ್ತೆ.
ಹ್ಞೂ ಹ್ಞೂ
ಮಕ್ಕಳೊಂದು ಬಿದ್ದರು ಎದ್ರು ಓಡಿ ಬರ್ತಾರೆ, ಒಂದು ಗಾಯ ಆಗ್ತದೆ, ರಕ್ತ ಬಂತು ರಕ್ತ ಬಂತೆಲ್ಲ ಹೇಳ್ತಾರೆ ಚಿಕ್ಕ ಮಕ್ಕಳು.
ಹ್ಞೂ
ಏ ನಾನು ಹೇಳ್ತೇನೆ, ಏ ರಕ್ತ ಬರೋದೇ ಹಾಲು ಬರ್ತೇನಾ?
ಹ್ಞೂ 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 ಹ್ಞೂ
ಇಲ್ಲ ಅಲ್ಲ, ಆಗ ಅವ್ರು ನೆಗಾಡ್ತಾರೆ, ಅಲ್ಲಿಗೆ ಅಳು ಹೋಗುತ್ತೆ. ಮತ್ತು ಅದಕ್ಕೆ ಡೆಟಾಲ್ ಅಥವಾ ಅಯೋಡಿನ್ ಹಾಕಿ ಅವ್ರಿಗೆ ಕಳಿಸ್ತೇನೆ.
ಹ್ಞೂ
ಆ ರೀತಿ ತಮಾಷೆ ಮಾಡಿಕೊಂಡು ಮಕ್ಕಳ ಜೊತೆ ಮಕ್ಕಳಾಗಿ ಬಿಡ್ತೇವೆ ನಾವು.
ಹ್ಞೂ
ಸ್ಕೂಲಿಗೆ ಹೋದ್ಮೇಲೆ ಬೆಳಗ್ಗೆಯಿಂದ ಸಂಜೆ ಗಂಟ ನಾವು ಅವ್ರ ಜೊತೆ ಆಗಿ ಬಿಡ್ತೀವಿ. ಯಾವ ರೀತಿ ಅಂತ ಹೇಳೋಕ್ಕಾಗೋದಿಲ್ಲ ನಮಗೆ ಅವ್ರ ಜೊತೆ.
ಹ್ಞೂ ಹ್ಞೂ
ನಮ್ಮ ವಿಷಯಗಳೆಲ್ಲ ಮರೆತು ಅವ್ರ ಜೊತೆ ಬರ್ತಿರ್ತೀವಿ. ಸಂಜೆ ಮನೆಗೆ ಹೋಗೋಗ್ಲೇ ಓ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಈಗ ಮನೆ ವಿಷಯ ಅಂತ ಬಂದಾಗ ನೀವು ವಿದ್ಯಾಭ್ಯಾಸ ಏನು ಮಾಡಿದ್ದೀರಿ?
ಪಿ ಯು ಸಿವರೆಗೆ ಓದಿ ಆಮೇಲೆ ಎನ್ ಎಸ್ ಟಿ ಕೋರ್ಸ್ ಮಾಡಿದ್ದು, ಅದು ಗೋಣಿಕೊಪ್ಪದಲ್ಲಿ.
ಹ್ಞೂ ಹ್ಞೂ ಎಲ್ಲಿ? ಹ್ಞೂ ನೀವು ಯಾವ ಊರು ಮೂಲತಃ?
ನಮ್ಮದು ಮೂಲತಃ ಮಡಿಕೇರಿಯವರು.
ಅಮ್ಮನೂರು? ಮಡಿಕೇರಿಯವರೇ.
ಹ್ಞೂ ನಾವು ಸೆಂಟ್ ಜೋಸೆಫ್ ಕಾನ್ವೆಂಟಲ್ಲಿ ಓದಿದ್ದು.
ಎಲ್ಲಿ ಓದಿದ್ದು ನೀವು? ಹ್ಞೂ
ಆಮೇಲೆ ಮದುವೆ ಆಯಿತು.
ಈಗ ಶಾಲಾ ದಿನಗಳನ್ನು ನೆನಪು ಮಾಡ್ಕೊಳ್ಳಿ ನೀವು. ಇವಾಗ ನೀವು ಟೀಚರ್ ಆಗಿದ್ದೀರಾ, ನೀವು ಮಕ್ಕಳನ್ನು ನೋಡ್ತಾ ನೋಡ್ತಾ ನಿಮ್ಮ ಬಾಲ್ಯದ ದಿನಗಳನ್ನು ನೆನಪು ಮಾಡ್ಕೊಂಡಿದ್ದೀರಾ?
ಹ್ಞೂ ನಾನು ನೆನ್ಪು ಮಾಡ್ಕೊಂಡಿದ್ದೇನೆ.
ಏನು ನೆನಪು ಮಾಡ್ಕೊಂಡಿದ್ದೀರಾ?
ನೆನಪು ಅಂತ ಹೇಳಿದರೆ ನಾವು ಆಗ ನಮ್ಮ ಸ್ಕೂಲಲ್ಲಿ ನಮ್ಮ ಟೀಚರ್ ನಮಗೆ ಹೇಗೆ ಹೇಳಿಕೊಡ್ತಾಯಿದ್ರು, ನಮ್ಮನ್ನು ಇಷ್ಟು ಪ್ರೀತಿಲಿ ನೋಡ್ತಾಯಿದ್ರು, ಒಳ್ಳೊಳ್ಳೆ ಕತೆಗಳು ಹೇಳ್ತಿದ್ರು.
ಹ್ಮ್.
ಆಗ ನಮ್ಮ ಮಕ್ಕಳಿಗೆ ನಾನು ಈಗ ಹೇಳುವಾಗ ಸಹ ನಾನು ಹೇಳ್ತೇನೆ, ನೋಡಿ ಮಕ್ಕಳೇ, ನಮ್ಮ ಟೀಚರ್ ನಮಗೆ ಕತೆ ಹೇಳುವಾಗ ನಮಗೆ ಟಿ ವಿ ಇರಲಿಲ್ಲ, ಬರೀ ನಾವು ರೇಡಿಯೋದಲ್ಲಿ ಕೇಳ್ತಾ ಇದ್ವಿ. ಅವ್ರು ಹೇಳುವ ಕತೆಗಳು ಆಗಲಿ ಪಾಠಗಳನ್ನ ನಾವು ಯೋಚನೆ ಮಾಡ್ತಾಯಿದ್ವು, ಇವು ಈ ರೀತಿ ಕಲ್ಪಿಸ್ಕೊಳ್ತಾ ಇದ್ವು. ಆದರೆ ಈಗಿನ ಮಕ್ಕಳಿಗೆ ಅದೇನಿಲ್ಲ, ನಿಮಗೆ ನೋಡಬೇಕು, ಆ ವಿಷಯಗಳು ನೋಡಬೇಕು ಅಂತ ಹೇಳಿದ್ರೆ ನೀವು ನೋಡ್ತೀರಾ. ಆ ರೀತಿಲಿ ನಮ್ಮ ಟೀಚರ್ಗಳು ಪಾಠ ಮಾಡ್ತಿದ್ರು. ಆ ಟೀಚರ್ಸ್ಗಳನ್ನ ನಾವು ಯಾವ ಕಾಲಕ್ಕೂ ಮರೆಯೋಕ್ಕಾಗಲ್ಲ.
ಹ್ಮ್. ಈಗ ನೀವು ಶಿಕ್ಷಕರನ್ನ ನೆನಪು ಮಾಡ್ಕೊಳ್ತಾ ಮಾಡ್ಕೊಳ್ತಾ ನೀವು ಕಣ್ಣೀರು ಹಾಕ್ತಾ ಇದ್ದೀರಿ, ಭಾವುಕರಾದ್ರಿ.
<laughs> ಅಯ್ಯೋ, ಅವ್ರ
ಯಾಕೆ ಅಂತ ಕೇಳ್ಬೋದಾ?
ನಮ್ಮ ಟೀಚರ್ಸ್ಗಳು ಅಂತೇಳಿದರೆ ಅಷ್ಟು ನಮಗೆ ಪ್ರೀತಿ.
ಹ್ಮ್.
ಅಂದರೆ ಟೀಚರ್ಸ್ಗಳು ಅಂತೇಳಿದ್ರೆ ನಮಗೆ ಅಷ್ಟು ಒಳ್ಳೆ ರೀತೀಲಿ ನಮ್ಮನ್ನ ನೋಡಿಕೊಂಡು ನಮಗೆ ಎಲ್ಲ ರೀತೀಲಿ ನಮ್ಮನ್ನ ಅವರು ಬೆಳೆಸಿದಾರಲ್ಲ, ಅದು ನೆನೆಸುವಾಗ ನಮ್ಗೆ ಅದು ಖುಷಿನೇ ಒಂಥರ, ಎಂತೇಳೋದು, ಗುರುವಿನ ಒಂದು ಇದು.
ಹ್ಮ್. ಹ್ಮ್. ಗುರುವಿನ ಋಣವನ್ನ ಹ್ಮ್ ನೋಡಿ, ತುಂಬಾ ಅಳ್ತಾ ಇದ್ದೀರಾ ನೀವು.
ಹ್ಞೂ ಹಾಂ, ಅದೊಂದು.
ಹಾ, ತುಂಬಾ ಭಾವುಕರಾಗ್ತಾ ಇದ್ದೀರಾ.
ಹಾಗಾಗಿ ಒಂಥರ ಭಾವುಕರು ಟೀಚರ್ಸ್. ಆ ಕಾನ್ವೆಂಟ್ ಅಲ್ಲಿ ಹೋಗಿದ್ದು, ನಾವು ಕಲ್ತಿದ್ದು, ನಮ್ಮ ಫ್ರೆಂಡ್ಸ್ಗಳು.
ಹ್ಮ್. ನೀವು ಇವಾಗ ಶಾಲೆ ಹತ್ರ ಹೋದಾಗ ಏನ್ ಅನ್ಸುತ್ತೆ? ಈಗ ರಸ್ತೆಯಲ್ಲಿ ಹೋಗುವಾಗ ಒಮ್ಮೆ ತಿರುಗಿ ನೋಡ್ತೀರಿ ಶಾಲೆನ, ನೀವು ಓದಿದಂಥ ಶಾಲೆ, ಆ ಕ್ಷಣದಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ ಅನುಭವ?
ಹಾಂ, ಶಾಲೆ ಹ್ಞೂ ಒಂಥರ ಭಾವುಕರಾಗ್ತೀವಿ ನಾವು. ನಾವು ಇಲ್ಲಿ ಓದಿದ್ದಲ್ವಾ, ನಮ್ಮ ಈ ಮಡಿಕೇರಿಗೆ ಬರುವಾಗಲೇ ನಮ್ಗೊಂಥರ ಖುಷಿ.
ಹ್ಮ್.
ಅದು ಏನು ಅಂತ ಗೊತ್ತಿಲ್ಲ, ನಾವು ಇಲ್ಲಿ ಬಂದರೆ ಸಾಕು, ಇಲ್ಲಿ ಗಾಳಿ ತಾಗಿದ್ರೆ ಓ ನಮ್ಮೂರು, ನಮ್ಮನೆ, ನಮ್ಮ ಸ್ಕೂಲು, ನಾವಿಲ್ಲಿ ಆಟಾಡಿ ಬೆಳೆದಿರೋದು, ಅದಕ್ಕೆ ಅಂತ.
ಹ್ಮ್. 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 ಈಗ ನಿಮ್ಮ ಕುಟುಂಬ, ಕುಟುಂಬದ ಸದಸ್ಯರ ಬಗ್ಗೆ ಹೇಳಿ.
ಹ್ಞೂ ಅಂದರೆ ಮಡಿಕೇರಿಲಿ ಅಂತ ಹೇಳಿದ್ರೆ ನಮ್ಮ ತಂದೆ ತಾಯಿ, ಅಕ್ಕ, ತಮ್ಮ, ನಾನು.
ಮಡಿಕೇರಿಯಲ್ಲಿದ್ದಾಗ. ಹ್ಮ್. ಈಗೆಲ್ಲ ಎಲ್ಲಿದ್ದಾರೆ ಅವರು?
ಇದೆ. ಈಗ ತಂದೆ ತೀರ್ಕೊಂಡ್ರು, ಎರಡು ವರ್ಷ ಆಯಿತು. ತಾಯಿ ತಮ್ಮನ ಜೊತೆ ಇವ್ರ ಇಬ್ಬರು ಮಕ್ಕಳು, ಮಿಸ್ಸಸ್ ಇದ್ದಾರೆ.
ಹ್ಮ್. ನೀವು ಮೂವರು ಸೇರಿದಾಗ ನಿಮ್ಮ ತಾಯಿ ಮನೆಯಲ್ಲಿ ಏನು ಆಟಗಳನ್ನು ಆಡ್ತಾ ಇದ್ರಿ?
ಹ್ಞೂ ಹ್ಞೂ
ಏನು ತಿಂಡಿ ಮಾಡ್ತಾ ಇದ್ರು ಅಮ್ಮ?
ಹ್ಞೂ
ಆ ನೆನಪುಗಳನ್ನು ಮಾಡ್ಕೊಳ್ಳಿ.
ಹ್ಞೂ ನಾವು ಬಂದುಬಿಟ್ಟು ಜಾಸ್ತಿ ಅಮ್ಮನಿಗೆ ಹೇಳೋದು ಕೊಲ್ಕಟ್ಟ ಮಾಡಿ ಅಂತ.
ಹ್ಮ್.
ಅಂದರೆ ಅದು ಅಂತ ಹೇಳಿದ್ರೆ ಇಲ್ಲಿ ಕರ್ಜಿಕಾಯಿ ಥರ ಮಾಡ್ತೀವಲ್ಲ, ಸೇಮ್ ಅದೇ ಅಕ್ಕಿಲಿ ಮಾಡ್ತಾರೆ ಅಮ್ಮ, ಈಗಲೂ ಮಾಡ್ತೇವೆ.
ಹ್ಮ್. ಹ್ಮ್. ಈಗ ಮಾಡ್ತೀರಾ ನೀವು? ಹೇಗೆ ಮಾಡ್ತೀರಾ ಹೇಳಿ.
ಅದು ಅಂತೇಳಿದರೆ ಅಕ್ಕಿ ಹುಡಿಯನ್ನು ಚೆನ್ನಾಗಿ ಹುರಿಬೇಕು.
ಹ್ಮ್.
ಹುರಿದು ಆ ಬಿಸಿ ಇರುವಾಗಲೇ ಆ ಬಿಸಿ ನೀರಲ್ಲಿ ಅದನ್ನ ಕಲಸ್ಬೇಕು.
ಹ್ಮ್.
ಆಮೇಲೆ ಅದನ್ನ ರೌಂಡ್ ಶೇಪಾಗಿ ಒಂದೊಂದೇ ಉಂಡೆ ತಗೊಂಡು ಅದರೊಳಗೆ ನಾವು ತೆಂಗಿನಕಾಯಿಗೆ ಸಕ್ಕರೆ ಬೆರೆಸಿ ಏಲಕ್ಕಿ ಪುಡಿ ಹಾಕಿ ಅದನ್ನು ಹೂರಣ ಮಾಡಿ ಅದನ್ನು ತುಂಬಿಸ್ಬೇಕು, ಆವಿಯಲ್ಲಿ ಬೇಯಿಸಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ತುಂಬ ಇಷ್ಟ ನಮಗೆ.
ಹ್ಮ್.
ಅಮ್ಮನಿಗೆ ಹಬ್ಬಕ್ಕೆಲ್ಲ ಅದೇ ಮಾಡಿ ಇಡಮ್ಮ ಅಂತ ಹೇಳ್ತೀವಿ, ಅದು ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಈಗಲೂ ಮಾಡ್ತಾರಾ ಅಮ್ಮ?
ಹೇಗೆ ಮಾಡ್ತಾರೆ ಅಮ್ಮ, ಮಾಡೋದೇ ಒಂಥರ ಚಂದ. ಅದಕ್ಕೆ ಒಂದು ಶೇಪ್ ಇರುತ್ತೆ, ಅವರಿಗೆ ಎಲ್ಲ ಅಚ್ಚುಕಟ್ಟಾಗಿರಬೇಕು.
ಹ್ಮ್. ಹ್ಮ್ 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 ಹ್ಮ್.
ಯಾವುದು ನಮ್ಮಂಗೆ ಅರ್ಜೆಂಟಲ್ಲಿ ಮಾಡುವ ವ್ಯವಸ್ಥೆ ಅಮ್ಮನಿಗಿಲ್ಲ.
ಹ್ಮ್.
ಸಣ್ಣದೇ ಯಾವುದೇ ವಿಷಯ ಆದರೂ ಅಮ್ಮ ಸಮಾಧಾನದಲ್ಲಿ ಸಣ್ಣಗೆ ಮಾಡಿ ಮಾಡಿ ಕೊಡ್ತಾ ಇದ್ರು.
ನಿಧಾನವೇ ವಿಧಾನ ಅಂತ ಅಪ್ಪನ ನೆನಪು?
ಅಪ್ಪನ ನೆನಪು ಅಂತ ಹೇಳಿದ್ರೆ ತುಂಬಾನೇ ಇದೆ. ತಂದೆ ಅಂತ ಹೇಳಿದ್ರೆ ತುಂಬ, ನಾವು ಆಚಾರಿಗಳು, ಬಡಗಿ, ಹಾಗಾಗಿ ಒಳ್ಳೆ ಕಾರ್ಪೆಂಟ್ರ್ ಎಲ್ಲರಿಗೂ ಗೊತ್ತಿದೆ ಇಲ್ಲಿ ಸಾಧಾರಣ ನೀಲಕಂಠಾಚಾರಿ ಅವರು ತುಂಬ ಮನೆಗಳದ್ದು ಕೆಲಸ ಮಾಡಿದ್ದಾರೆ.
ಹ್ಮ್
ನೆನಪಿಸ್ಕೊಳ್ತಾರೆ ಜನರು. ತಂದೆ ಅಂತ ಹೇಳಿದ್ರೆ ಹಾಗೆ ಒಂದು ವೈಟ್ ಶರ್ಟ್ ವೈಟ್ ಪಂಚೆ ಹಾಕೊಂಡು ಹೋಗ್ತಾ ಇದ್ರೆ, ಅವು ನೀಲಕಂಠಾಚಾರಿ ಬಂದರು, ಏನು ಆಚಾರ್ಯ ಬನ್ನಿ, ಹೇಗಿದ್ದೀರಾ ಅಂತ
ನಿಮ್ಗೆಲ್ಲ ಏನು ಮಾರ್ಗದರ್ಶನ ಕೊಡ್ತಾ ಇದ್ರು?
ಒಳ್ಳೆ ರೀತಿ ನಡಿಬೇಕು, ಮನೇಲಿ ಒಳ್ಳೆ ರೀತಿಲೇ ನಡೆಸ್ತಾ ಇದ್ರು. ಸಂಜೆ ಆರು ಗಂಟೆ ಒಳಗೆ ಎಲ್ಲರೂ ಮನೆ ಒಳಗೆ ಇರಬೇಕು, ಕೈಕಾಲು ತೊಳೆದು ದೇವ್ರ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ತಾ ಇದ್ವು ಕೂತ್ಕೊಂಡು. ಮೂವರು ಭಜನೆ ಮಾಡ್ತಾ ಇದ್ವು, ಅಕ್ಕನು ನಾನು ತಮ್ಮನು ಮತ್ತೆ ಪಾಠ ಓದ್ತಾ ಇದ್ವು.
ಹ್ಮ್ ಹ್ಮ್ ಹ್ಮ್
ತಂದೆ ಕೆಲಸ ಬಿಟ್ಟು ಬರೋರು, ಅವ್ರು ಬಂದ್ಬಿಟ್ಟು ಸ್ನಾನ ಎಲ್ಲ ಮಾಡಿದ್ಮೇಲೆ ಎಲ್ಲ ಕೂತು ಒಟ್ಟಿಗೆ ಊಟ ಮಾಡಿ ಚೆನ್ನಾಗಿತ್ತು ಆಗಿಂದು.
ಅಕ್ಕನಿಂದ ಏನ್ ಕಲ್ತ್ರಿ ನೀವು, ತಮ್ಮನಿಂದ ಏನ್ ಕಲ್ತ್ರಿ? ಅವಾಗಿದ್ದ ಪ್ರೀತಿ ಈಗಲೂ ಇದೆಯಾ?
ಓ ಈಗಲೂ ಅಕ್ಕ ತಮ್ಮ ಅಂತ ಹೇಳಿದ್ರೆ ನಮ್ಗೆ ಜೀವ.
ಹ್ಮ್ ಒಬ್ರಿಗೊಬ್ರು
ಒಬ್ರಿಗೊಬ್ರು ಬಿಟ್ಟಿರೋದಿಲ್ಲ. ನಾವು ಹಬ್ಬಕ್ಕೆ ಅಂತ ಹೇಳಿದ್ರೆ ನಾನು ಅಕ್ಕ ಎಲ್ಲ ಬಂದ್ಬಿಟ್ಟು ಸೇರ್ಕೊಳ್ತೇವೆ, ತಮ್ಮನಲ್ಲೇ ಬಂದು ಸೇರ್ಕೊಳ್ಳೋದು. ತಮ್ಮನೆ ಮಿಸ್ಸಸ್ಸು ತುಂಬ ಒಳ್ಳೆಯವರು, ನಮ್ಮನ್ನ ಅಷ್ಟು ಅಕ್ಕ ಅಕ್ಕ ಅಂತ ಕರೆದು ಮಾತಾಡಿಸ್ತಾರೆ, ಖುಷಿಲಿರ್ತಾರೆ. ಹಾಗಾಗಿ ನಮಗೂ ಬರಕ್ಕೆ ಒಂದು ಖುಷಿ ಇಲ್ಲಿ. ಬರೋದೇ ಅಪರೂಪ ಆದ್ರೆ ಸಹ ಬರ್ತೇವೆ.
ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲಿ ಸಂಬಂಧಿಕರು ಬರ್ತಾರೆ.
ಅಕ್ಕ ಅಕ್ಕನೂ ಬರ್ತಾರೆ, ಅಕ್ಕನ ಮಕ್ಳು ಇಬ್ರು ಇದ್ದಾರೆ, ಅವ್ರು ಬರ್ತಾರೆ. ಎಲ್ಲರೂ ಬಂದು ಒಟ್ಟಿಗೆ ಹಬ್ಬ ಮಾಡ್ತೀವಿ. ಓಣಂ ವಿಶು ಬಂದ್ರೆ ಎಲ್ಲ ಒಟ್ಟಿಗೆ ಸೇರ್ತೇವೆ.
ಈಗ ಬೇರೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಒಂದು ಕುಟುಂಬದಲ್ಲಿ ತುಂಬಾ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರ್ತಾರೆ.
ಹ್ಮ್, ಹೌದು ಹೌದು.
ನೀವು ಒಬ್ಬ ಅನುಭವಿ ಸಹೋದರಿಯಾಗಿ ಏನ್ ಹೇಳ್ತೀರಾ ಅವ್ರಿಗೆ?
ಎಷ್ಟೇ ಒತ್ತಡ ಇರಲಿ, ಎಷ್ಟೇ ಕಷ್ಟ ಬರಲಿ, ವರ್ಷದಲ್ಲಿ ಒಂದೆರಡು ಹಬ್ಬಗಳಿಗೆ ಆದರೂ ಎಲ್ಲರೂ ಹೋಗಿ ಸೇರ್ಕೋಬೇಕು. ಅಕ್ಕ ತಂಗಿರು ಅವರು ಎಲ್ಲರೂ ಸೇರಿ ಅದೊಂದು ಹಬ್ಬ ಆಚರಿಸಿ ಎಲ್ಲ ಹಳೆಯದನ್ನೆಲ್ಲ ನೆನಪು ಮಾಡ್ಕೊಳ್ಳೋದು. ಮತ್ತು ಹಳೆ ಫ್ರೆಂಡ್ಸ್ಗಳು ಬರ್ತಾರೆ. ನಾವು ಹಾಗೆ ಬಂದು ಸೇರುವಾಗ ಈಗ ನಂದು ಅಂತ ಹೇಳಿದ್ರೆ ನಾವು ಅಕ್ಕಪಕ್ಕದಲ್ಲಿ ಇರೋದೆಲ್ಲ ಈಗಲೂ ಹಳೆ ನನ್ನ ಫ್ರೆಂಡ್ಸ್ ಆಗಿದ್ದವರೇ, ಅವರೆಲ್ಲರೂ ಈಗ ನಮ್ಮ ಪಕ್ಕದಲ್ಲೇ ಇದ್ದಾರೆ. ಅವ್ರನ್ನೆಲ್ಲ ಹೋಗಿ ಮಾತಾಡಿಸುವಾಗ ನಮಗೆ ಹಳೇದು ನಾವು ಹೋಗ್ತಾ ಇದ್ದಿದ್ದು, ನಾವೆಲ್ಲ ಸಣ್ಣದ್ರಲ್ಲಿರುವಾಗ ನಮ್ಮ ಅಮ್ಮ ಕಾಡಿಗೆಲ್ಲ ಹೋಗ್ತಾ ಇದ್ರು, ಸೌದೆ ಥರ ಅದು ಆ ಥರ ಈ ಥರ ಎಲ್ಲ ಹೋಗ್ತಾ ಇದ್ವು ನಾವು.
ಅಮ್ಮ ಹೇಗೆ ನೆನಪು ಮಾಡ್ಕೊಳ್ತಾರೆ ಅವ್ರ ದಿನಗಳನ್ನ?
ಅಮ್ಮನೂ ಅಷ್ಟೇ, ಅಮ್ಮ ಕೇರಳದಲ್ಲೇ ಹುಟ್ಟಿ ಬೆಳೆದವರು. ಅಮ್ಮ ಅಪ್ಪ ಮದುವೆ ಆದಮೇಲೆ ಈ ಕಡೆ ಬಂದು ಸೇರ್ಕೊಂಡಿದ್ದಾರೆ. ಅವರು ಅವ್ರದ್ದು ಅಪ್ಪ ಅಮ್ಮ ಅವ್ರದ್ದು ಅಣ್ಣ ತಮ್ಮಂದಿರ ಬಗ್ಗೆ ತುಂಬ ಕ್ಲೋಸ್ ಆಗಿದ್ದಾರೆ. ವರ್ಷದಲ್ಲಿ ಹೋಗ್ತೀವಿ ಬರ್ತೀವಿ. ಮತ್ತು ಮೈದುನಂದಿರು ಇದ್ದಾರೆ ನಂದು, ಅವ್ರಗಳ ಹತ್ರನೂ ಹೋಗ್ತೇವೆ, ಮಾತಾಡ್ತೇವೆ, ಹಬ್ಬಕ್ಕೆ ಸೇರ್ತೇವೆ, ಎಲ್ಲ ಮಾಡ್ತೇವೆ.
ಆಗಿನ ಕಾಲ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀರಾ. ಈಗ ನಂತರ ನಿಮ್ಮ ವಿವಾಹ ಆಯ್ತು, ಯಾವಾಗ ಆಯ್ತು?
ನನ್ನ ವಿವಾಹ ಎಂಬತ್ತೆಂಟರಲ್ಲಿ ಆಯಿತು.
ಹ್ಮ್ ಮನೆ ಹೇಗಿದೆ?
ಮನೆಗೆ ಪರವಾಗಿಲ್ಲ,
ಹೊಸ ಮನೆಗೆ ಹೋದ್ರಲ್ಲ, ಅಮ್ಮ ಅಪ್ಪನ ಬಿಟ್ಟು ಹೋಗುವಾಗ ಏನ್ ಅನ್ನಿಸ್ತಾ ಇತ್ತು ಅವಾಗ?
ಅಪ್ಪನ ಬಿಟ್ಟು ಹೋಗುವಾಗ ಒಂಥರ ತುಂಬಾ ಬೇಜಾರಾಯ್ತು.
ಯಾಕೆಂದ್ರೆ ಬಾಲ್ಯವನ್ನ ಕಳೆದಿರ್ತೀರಿ,
ಕಳೆದಿರ್ತೀವಿ, ತುಂಬಾ ಬೇಜಾರಾಗುತ್ತೆ. ಏನ್ ಮಾಡೋದು, ಆಮೇಲೆ ಆಮೇಲೆ ಅದಕ್ಕೆ ಹೊಂದ್ಕೊಂಡು
ಈಗ ಮನೆಯವ್ರ ಸಹಕಾರ ಹೇಗಿದೆ ನಿಮ್ಮ ಶಿಕ್ಷಕ ವೃತ್ತಿಗೆ?
ಪರವಾಗಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ, ಕೆಲಸ ಮಾಡ್ತಾರೆ.
ಅವರು ಕೆಲಸ ಮಾಡ್ತಾರಾ?
ಅವರು ಕಾರ್ಪೆಂಟ್ರ್ ಕೆಲಸ ಮಾಡ್ತಾರೆ.
ಹ್ಞೂ
ಮಗ ಉನ್ನಿಕೃಷ್ಣನ್ ಅಂತ ಪಾಲಿಟೆಕ್ನಿಕಲ್ಲಿ ಲೆಕ್ಚರರ್ ಆಗಿದ್ದಾನೆ, ತುಂಬ ವರ್ಕ್ ಮಾಡಿದ್ದಾನೆ.
ಹ್ಞೂ
ಗುಜರಾತಲ್ಲಿ ಇಸ್ರೋದಿಂದ ಅವನಿಗೆ ಸರ್ಟಿಫಿಕೇಟ್ ಸಿಗ್ತಾ ಇದೆ, ಅವನಿಗೂ ಅವನ ಸ್ಟೂಡೆಂಟ್ಸ್ಗೂ ತುಂಬ.
ಹ್ಞೂ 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 ತಂದೆಯ ನೆನಪಿನ ಜೊತೆ ಮಗನ ನೆನಪಿನ ದೋಣಿಯಲ್ಲಿ ಸಾಕ್ತಾ ಇದ್ದೀರಾ.
ಹಾಂ, ಸಣ್ಣವನು ಬ್ಯಾಂಗ್ಳೂರಲ್ಲಿ ಒಂದು ಕಂಪನಿಲಿ ವರ್ಕ್ ಮಾಡ್ತಾ ಇದ್ದಾನೆ.
ಹ್ಞೂ ಇಬ್ಬರು ಮಕ್ಕಳು.
ಇಬ್ಬರು ಗಂಡು ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಉಂಟು ಕುಟುಂಬ.
ಹ್ಞೂ ಅಮ್ಮನನ್ನು ಹೇಗೆ ನೆನಪಿಸ್ಕೋತಾರೆ ಅಂತ ಗೊತ್ತಾ?
ಅಮ್ಮ ಹಾಂ ಓ ಅಮ್ಮನ ಅಂತ ಹೇಳಿದ್ರೆ ಇಬ್ಬರಿಗೂ ತುಂಬಾ ಪ್ರೀತಿ, ಚೆನ್ನಾಗೇ ನೋಡ್ಕೊಳ್ತಾ ಇದ್ದಾರೆ ಅಂತೇಳಿದ್ರೆ.
ನಿಮ್ಮನ್ನು ಅವ್ರು ಹೇಗೆ ನೆನೆಸ್ಕೋತಾರೆ ಅವರು? ಹ್ಞೂ ಹ್ಞೂ ಈಗ ನೀವು ಶಿಕ್ಷಕಿಯಾಗಿದ್ದೀರಾ, ಪುಟ್ಟ ಮಕ್ಕಳನ್ನು ನೀವು ಲಾಲಿಸಿ ಪಾಲಿಸಿ ಅವರನ್ನು ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತೀರಿ, ಅವ್ರನ್ನ ಕಂಡ್ರೆ ತುಂಬ ಇಷ್ಟ ಅಂತ ನೀವು ಪ್ರಾರಂಭದಲ್ಲಿ ಹೇಳಿದ್ರಿ.
ಹ್ಞೂ ಹ್ಞೂ
ಈಗ ಮಗ ದೊಡ್ಡವನಾಗಿದ್ದಾನೆ, ಅವನ ಬಾಲ್ಯದಲ್ಲಿ ನೀವು ಅವನ ಕನಸನ್ನು ನನಸು ಮಾಡಿದ್ದೀರಾ?
ಹ್ಞೂ <laughs> ಅಂದರೆ ಅವನಿಗೆ ಅಂತ ಹೇಳಿದ್ರೆ ಮಕ್ಕಳಿಗೆ ತುಂಬ ಆಸೆ ಇತ್ತು ಸೈನ್ಸಲ್ಲಿ ಹೋಗಿ ಮುಂದಕ್ಕೆ ಮಾಡಬೇಕು ಅಂತ.
ನಿಮ್ಮ ಇಬ್ಬರು ಮಕ್ಕಳ ಬಾಲ್ಯವನ್ನು? ಹ್ಞೂ
ಆದರೆ ಏನೋ ಒಂದು ಪರಿಸ್ಥಿತಿಲಿ ಸರಿ ಆಗಲಿಲ್ಲ, ಅವರು ಅಲ್ಲಿಗಲ್ಲಿಗೆ ಇದಾಯಿತು.
ಹ್ಞೂ ಹ್ಞೂ ಬೇಸರ ಇದೆಯಾ?
ಬೇಸರ ಇದೆ.
ಹ್ಞೂ
ಅಂದರೆ ಅವರು ತಲುಪಿದ್ದಾರೆ, ಅವರ ಫೀಲ್ಡಲ್ಲಿ ಅವರು ಚೆನ್ನಾಗಿದ್ದಾರೆ. ಬಟ್ ಅವ್ರಿಗೆ ಇನ್ನೂ ನಾವು ಒಂದು ಸ್ವಲ್ಪ ಒತ್ತು ಕೊಟ್ಟಿದ್ರೆ ಅವ್ರು ಇನ್ನೆಲ್ಲೋ ತಲುಪ್ತಾ ಇದ್ರು.
ಹ್ಞೂ
ನಮ್ಮಿಂದ ಸಾಧ್ಯವಾದಷ್ಟು ನಾವು ಮಾಡಿದ್ದು.
ಹ್ಞೂ ಈಗ ಬೇರೆ ತಂದೆ ತಾಯಿಗಳಿರ್ತಾರಲ್ಲ, ಅವ್ರಿಗೇನು ಕಿವಿ ಮಾತು ಹೇಳ್ತೀರಿ ನೀವು ತಾಯಿಯಾಗಿ ಶಿಕ್ಷಕಿಯಾಗಿ?
ಹ್ಞೂ ಬೇರೆ ತಂದೆ ತಾಯಿಗೆ ಅಂತ ಹೇಳಿದ್ರೆ ನಾವು ಆದಷ್ಟು ಮಕ್ಕಳಿಗೆ ಒತ್ತಡ ಹೇರಬಾರ್ದು ಅಂತ ನಾನು ಕಲ್ತ್ಕೊಂಡಿದ್ದು.
ಹ್ಞೂ
ನಮ್ಮ ಅಭಿಪ್ರಾಯಗಳನ್ನ ಅವರಿಗೆ ಹೇರಬಾರ್ದು. ನಾವು ಮಕ್ಕಳಿಗೆ ಅವ್ರಿಗೆ ಯಾವುದು ಇಷ್ಟ ಇದೆ ಆ ಫೀಲ್ಡಲ್ಲಿ ಅವ್ರನ್ನ ಬಿಟ್ಟರೆ ತುಂಬ ಒಳ್ಳೆಯದು.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಅವ್ರು ತುಂಬ ನೊಂದ್ಕೊಳ್ತಾರೆ
ಹ್ಞೂ ಒತ್ತಡ ಹೇರಿದ್ರೆ ತುಂಬ ನೊಂದುಕೊಳ್ತಾರೆ.
ನೊಂದ್ಕೊಳ್ತಾರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲದಿದ್ದರೂ ಆ ಫೀಲ್ಡಿಗೆ ಹೋಗಿಬಿಟ್ಟು ಅವರ ಕನಸು ನನಸಾಗಲ್ಲ.
ಹ್ಞೂ ಹ್ಞೂ
ಅವರ ಇಚ್ಛೆಗೆ ಅವರ ಆ ರೂಟಲ್ಲೇ ಹೋಗಿದರೆ ಅವ್ರ ಪಾಪ ಮುಂದಕ್ಕೆ ಒಳ್ಳೆ ವ್ಯಕ್ತಿಗಳಾಗ್ತಾರೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ವ್ಯಕ್ತಿಗಳಾಗ್ತಾರೆ ಅಂತ. ಹ್ಞೂ ಹ್ಞೂ ಅವರ ಆಯ್ಕೆ ಕ್ಷೇತ್ರಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ತೀರಿ.
ಹಾಗೆ ಹ್ಞೂ ಹೌದು. ಹ್ಞೂ
ಇನ್ನು ಕಡೆಯದಾಗಿ ಮೇಡಮ್, ಜೀವನ ಅಂದರೆ ಏನು?
ಜೀವನ ಅಂತ ಹೇಳಿದರೆ ಎಲ್ಲರ ಜೊತೆ, ನಮ್ಮ ಹಿರಿಯರ ಜೊತೆ ಅವರ ಅನುಭವದಿಂದ ಅವರು ನಮಗೆ ಒಂದೊಂದು ವಿಷಯಗಳು ಹೇಳ್ತಾರೆ, ಅನುಭವಕ್ಕೆ ಬಂದಿರೋದ್ರಿಂದ ಅದನ್ನು ನಾವು ತಗೊಳ್ಬೇಕು.
ಹ್ಞೂ
ಅದರ ಜೊತೆಗೆ ನಾವು ನಮ್ಮ ಜೀವನದಲ್ಲಿ ಹೇಗೆ ನಮಗೆ ಯಾವ ರೀತಿ ಒಳ್ಳೆಯದಾಯಿತು, ಒಳ್ಳೆ ಕಷ್ಟ ಆಯಿತು, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮಕ್ಕಳಿಗೂ ಅಷ್ಟೇ ಒಳ್ಳೆ ರೀತಿನ ಹೇಳಿಕೊಡ್ಬೇಕು. ಈಗಿನ ಪ್ರಪಂಚದಲ್ಲಂತೂ ಮಕ್ಕಳಿಗೆ ಯಾವ ರೀತಿ ಹೇಳ್ಕೊಡೋದು ಅಂತಲೇ ಕಷ್ಟ ಆಗಿಬಿಟ್ಟಿದೆ, ಪೋಷಕರಿಗೆ ಸವಾಲಾಗ್ಬಿಟ್ಟಿದೆ.
ಹ್ಞೂ ಪೋಷಕರಿಗೆ ಒಂದು ಸವಾಲು.
ಯಾಕೆಂತ ಹೇಳಿದ್ರೆ ನಾವು ಹೇಳ್ತೀವಿ ಈ ಜನರ ಮಧ್ಯೆ ಹೈಲೈಟ್ ಆಗಬೇಕು ಮಕ್ಕಳು ಅಂತ, ನಾವು ಅದಕ್ಕೆ ಕೊಡ್ತೀವಿ.
ಹ್ಞೂ
ಆ ರೀತಿಲೇ ಹೋದರೆ ಮಕ್ಕಳಿಗೆ ಮುಂದಕ್ಕೆ ಅದು ಕಷ್ಟ ಇದೆ.
ಹ್ಞೂ
ಒಳ್ಳೆ ರೀತಿಲೇ ನಾವು ಹೇಳ್ಕೊಡ್ತೀವಿ, ಅದು ಅವರಿಗೆ ಒಳ್ಳೇದಾಗುತ್ತೋ ಅಂತ ಹೇಳೋದು ಕಷ್ಟ ಇದೆ. ಮತ್ತೆ ಅಂತ ಹೇಳಿದ್ರೆ ಹಳೆ ಜೀವನಕ್ಕೂ ಈಗಿನ ಜೀವನಕ್ಕೂ ತುಂಬ ವ್ಯತ್ಯಾಸ ಇದೆ, ಅಜಗಜಾಂತರವಿದೆ.
ಹ್ಞೂ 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 ಅಜಗಜಾಂತರ. ಹ್ಞೂ
ನಾವು ಹೇಳುವ ರೀತಿಲಿ ಅವ್ರಿಗೆ ಜೀವನ ಮಾಡೋಕ್ಕಾಗೋದಿಲ್ಲ.
ಈಗಿನ ಪರಿಸ್ಥಿತಿಗೆ ಅವರು ಹೊಂದಿಕೊಂಡು ಜೀವನ ಮಾಡುವ ರೀತಿನ ಅವರಿಗೆ ಹೇಳಿಕೊಡ್ಬೇಕು.
ಹ್ಮ್ ಹ್ಮ್.
ಹೌದು, ಈಗ ಮೊಬೈಲ್ ಯುಗ ಅಲ್ವಾ, ಮಕ್ಕಳು ಯಾವ ಯಾವ ರೀತಿಲಿ ಹೋಗ್ತಾ ಇದ್ದಾರೆ ಅಂತ ಹೇಳೋದು ತುಂಬಾ ಕಷ್ಟ. ನಾವು ಹೇಳ್ತೀವಿ ಮೊಬೈಲ್ ತೆಗಿಬೇಡಿ ಅಂತ ಹೇಳ್ತೀವಿ, ಲಾಸ್ಟಿಗೆ ನಾವೇ ನೋಟ್ ಮಾಡ್ಕೊಳ್ಳಿ, ಮೊಬೈಲ್ ನೋಡಿ ನೋಟ್ ಮಾಡಿ ಅಂತ ಹೇಳ್ತೀವಿ. ಆಗ ಅಲ್ಲಿ ಹೇಳಿ ಪ್ರಯೋಜನ ಇಲ್ಲ ಅಲ್ಲ, ಕೊಡಲೇಬೇಕು, ಅನಿವಾರ್ಯವಾಗುತ್ತೆ.
ಮೊಬೈಲ್ ಕೊಡಲೇಬೇಕು, ಅನಿವಾರ್ಯವಾಗಿ. ಹ್ಮ್ ಹ್ಮ್ ಹ್ಮ್.
ಟೀಚರ್ಸ್ಗಳು ಸಹ ಅಷ್ಟೇ ಜಾಸ್ತಿ ಎಫರ್ಟ್ ಹಾಕಿ ಮಕ್ಕಳಿಗೆ ಹೇಳಿಕೊಡ್ಬೇಕು. ಇದೆ ಹಾಂ
ಕೊರೋನಾ ಸಂದರ್ಭದಲ್ಲಿ ಒಬ್ರಿಗೊಬ್ರು ಮಾತಾಡಬಾರ್ದು, ಮಾಸ್ಕ್ ಹಾಕೋಬೇಕು ಅಂತ ಇತ್ತು.
ಹ್ಞೂ ಹೇಳ್ತು ಕಳಿಸ್ತಾ ಇದ್ವು.
ಆಗ ಮೊಬೈಲ್ ಮುಖಾಂತರ ಕಳಿಸ್ತಾ ಇದ್ರು. ಈಗ ಶಾಲೆಯಲ್ಲಿ ಮಕ್ಕಳು ನೇರವಾಗಿ ಸಿಗ್ತಾರೆ.
ಹ್ಞೂ
ಈಗ ಮೊಬೈಲ್ ಬಳಕೆ ಎಷ್ಟು ಸರಿ ಅಂತ ಹೇಳ್ತೀರಿ ನಿಮ್ಮ ಅನುಭವದಲ್ಲಿ?
ನನ್ನ ಅನುಭವದಲ್ಲಿ ಮೊಬೈಲ್ ಅಂತೇಳಿದ್ರೆ ಉಪಯೋಗಿಸ್ಬೇಕು ಆದಷ್ಟು. ಟೀಚರ್ಸ್ ಅದರಿಂದ ವಿಷಯಗಳನ್ನ ತೆಗೆದು ಮಕ್ಕಳಿಗೆ ಕೊಡೋದು ಒಳಿತು ಅಂತ ನಾವು ಜ್ಞಾನ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಮಕ್ಕಳಿಗೆ ಈಗ ವಿಷಯಗಳು ಜಾಸ್ತಿ. ಮುಂಚೆ ಅಂತ ಹೇಳಿದ್ರೆ ಮಕ್ಕಳಿಗೆ ಸಬ್ಜೆಕ್ಟ್ಗಳು ಕಮ್ಮಿ ಇತ್ತು, ಈಗ ಸ್ವಲ್ಪ ಸಬ್ಜೆಕ್ಟ್ ಜಾಸ್ತಿ, ಕಂಪ್ಯೂಟರ್ ಆ ಥರ ಇದೆಲ್ಲ ಜಾಸ್ತಿ ಇದೆ.
ಹ್ಮ್. ಹ್ಮ್.
ಆ ಮಕ್ಕಳಿಗೆ ಹೋಗಲೇಬೇಕಾಗುತ್ತೆ ಮೊಬೈಲ್ಗೆ. ಆದರೂ ಸಹ ಟೀಚರ್ಸ್ಗಳು ಅವರು ವಿಷಯಗಳನ್ನ ತೆಗೆದು ಮಕ್ಕಳಿಗೆ ಕೊಟ್ಟರೆ ಒಳಿತು, ಉತ್ತಮ.
ಉತ್ತಮ ಅಂತ ಹೇಳ್ತೀರ. ಹ್ಮ್.
ಮೊಬೈಲ್ ಜಾಸ್ತಿ ಕೊಡೋದು ಬೇಡ ಅಂತಲೇ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್.
ಏಕೆಂತಂದರೆ ಅವರಿಗೆ ಈ ಒಂಥರ ಆಡಂಬರದ ಜಗತ್ತಲ್ಲಿ ಅವರು ವಿಲೀನ ಆಗ್ಬಿಟ್ಟಿದ್ದಾರೆ. ಈಗಿನ ಮಕ್ಕಳು ಫ್ಯಾಷನ್ ಫ್ಯಾಷನ್ ಅಂತ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅವರ ಜೀವನಕ್ಕೆ ಅದು ಎಷ್ಟು, ಕೆಲವರು ಅದರಲ್ಲಿ ಹೋಗಿ ಉತ್ತಮ ವ್ಯಕ್ತಿಗಳು ಆಗಿರ್ಬೋದು, ಕೆಲವರಿಗೆ ಅದರಲ್ಲಿ ಸಿಗದೆ ದುಃಖನೂ ಆಗಿರ್ಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಸಣ್ಣ ಮಗು ಹಾಡು ಹೇಳುವಾಗ ನಾವು ಎಂಕರೇಜ್ ಕೊಡ್ಬೋದು, ಹಾಗಂತ ಆ ಮಗುಗೆ ಈಗಲೇ ಅವರಿಗೆ ಫಸ್ಟ್ ಪ್ರೈಸ್ ಸಿಗಬೇಕು ಅಂತ ಅಲ್ಲ ಅಲ್ವಾ?
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರಿಗೆ ಹೇಳಿಕೊಡ್ಬೇಕು, ನಿನಗೆ ಇನ್ನೂ ಸಮಯ ಇದೆ, ಈಗ ನೀನಿನ್ನು ಒಂದನೇ ಕ್ಲಾಸಲ್ಲೇ ನಿನಗೆ ಫಸ್ಟೇ ಸಿಗಬೇಕು ಅಂತ ಒತ್ತಡ ಹೇರಬಾರ್ದು.
ಹ್ಮ್ ಹ್ಮ್.
ಅದೊಂದು. ಅವ್ರಿಗಿನ್ನೂ ಸಮಯ ಇದೆ, ಅವ್ರು ಒಂದೊಂದೇ ಮೆಟ್ಟಲು ಹತ್ತಿ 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 ಹೋಗ್ಬೋದು.
ಹ್ಮ್.
ಈಗ ನಾವು ನೋಡುವ ಹಳೇ ಹಾಡುಗಾರರಾಗಲಿ ಅವರೆಲ್ಲ ಸ್ಟೆಪ್ ಬೈ ಸ್ಟೆಪ್ ಮೇಲೆ ಬಂದವರು.
ಹ್ಮ್.
ಈಗ ಸ್ಟೇಜಲ್ಲಿ ಹೋದ ತಕ್ಷಣ ನನಗೆ ಫಸ್ಟ್ ಸಿಕ್ಕಿಲ್ಲ ಅಂತ ಅಳೋದು, ಅದಕ್ಕೆ ಡಿಸಪಾಯಿಂಟ್ ಆಗಿಬಿಟ್ಟು ಅವರು ಬರೋದು, ಅದು ತುಂಬ ಬೇಜಾರು ಅನಿಸ್ತದೆ ನನಗೆ.
ಪ್ರಾಣ ಕಳ್ಕೊಳ್ಳೋದು. ಹ್ಮ್.
ಏಕೆಂತೇಳಿದ್ರೆ ಎಲ್ಲರಲ್ಲೂ ಒಂದೊಂದು ಪ್ರತಿಭೆ ಅಡಗಿರುತ್ತೆ, ಅದನ್ನು ನಾವು ಹೊರಗೆ ತಂದು ಅದಕ್ಕೆ ಎಂಕರೇಜ್ ಮಾಡಿ ಮುಂದಕ್ಕೆ ಹೋಗು ಅಂತ ಅವ್ರನ್ನ ಹೇಳಬೇಕು ಹೊರತು ನಿನಗೆ ಈಗಲೇ ಫಸ್ಟ್ ಪ್ರೈಸ್ ಬರಬೇಕು, ಈಗಲೇ ನಿನಗೆ ಹಂಡ್ರೆಡ್ಗೆ ಹಂಡ್ರೆಡ್ ಸಿಗಬೇಕು ಅಂತ ಆ ರೀತಿ ಅವ್ರನ್ನ ಮೆಂಟಲಿ ಒತ್ತಡ ಹೇರಬಾರ್ದು.
ಒತ್ತ ಹೇರಬಾರ್ದು ಅಂತ ಹೇಳಿದ್ರೆ. ನೀವು ಶಿಕ್ಷಕಿ ಆಗಬೇಕು ಅಂತ ಕನಸು ಕಂಡಿದ್ರಾ?
ಕನಸು ಕಂಡಿದ್ದೆ. ನನಗೆ ಮಕ್ಕಳು ಅಂದ್ರೆ ತುಂಬ ಇಷ್ಟ.
ಈಗ ಟೀಚರ್ ಕೇಳ್ತಾರೆ, ನೀನೇನಾಗಬೇಕು ಅಂತ ಆಸೆ ನಿನಗೆ ದೊಡ್ಡವಳಾದಾಗ ಅಂತ ಕೇಳ್ತಾರೆ.
ಹ್ಞೂ ಹಾಂ ಹ್ಞೂ
ಹಂಗೆ ಕೇಳಿದ್ದುಂಟಾ ನಿಮಗೆ?
ಹಾಂ ಕೇಳಿದ್ದಾರೆ.
ಅವಾಗ ನೀವೇನು ಹೇಳಿದ್ದೀರಾ ನೆನಪಿದೆಯಾ?
ಆಗ ನನಗೆ ಡ್ರಾಯಿಂಗ್ ತುಂಬ ಇಷ್ಟ ಇದ್ದಿದ್ದು, ನಾನು ಆ ಡ್ರಾಯಿಂಗ್ ಫೀಲ್ಡಲ್ಲಿ ಹೋಗಬೇಕು ಅಂತ ಇದ್ದೆ.
ಹ್ಮ್.
ಬಟ್ ಆಗಿನ ಪರಿಸ್ಥಿತಿಯಲ್ಲಿ ಮೈಸೂರಲ್ಲೆಲ್ಲ ಹೋಗ್ಬಿಟ್ಟು ಓದಬೇಕಾಗಿತ್ತು.
ಹ್ಮ್.
ಹಾಗೆಲ್ಲ ಮತ್ತು ಅಲ್ಲಿ ಬಿಟ್ಟಾಕಿದ್ದು.
ಹ್ಮ್.
ಆಮೇಲೆ ಈಗ ನರ್ಸರಿ ಟ್ರೈನಿಂಗ್ ಮಾಡಿಕೊಂಡು ಮಕ್ಕಳಿಗೆ <laughs> ನರ್ಸರಿ ಮಕ್ಕಳು ಸಿಗ್ತಾರಾ, ಬೆಳಗ್ಗೆಯಿಂದ ಸಂಜೆ ಗಂಟ ಅವ್ರ ಜೊತೆ ಖುಷಿ ಖುಷೀಲಿ ಇರ್ತೀವ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಅವ್ರು ಓಡಿ ಓಡಿ ಬರ್ತಾರ, ಪ್ರತಿಯೊಂದಕ್ಕೂ ಹೊಡೆದ್ರು ಬರ್ತಾರೆ, ಬೈದರು ಬರ್ತಾರೆ, ಪೆಟ್ಟು ಮಾಡಿದ್ರು ಬರ್ ಮಾಡ್ತಾರೆ.
ಹ್ಮ್. ಹ್ಮ್. ಪ್ರೀತಿ ಮಾಡ್ತಾರೆ. ಹ್ಮ್.
ಖುಷಿ ಆಗುತ್ತೆ ಜೀವನದಲ್ಲಿ ಮಕ್ಕಳ ಜೊತೆ ಬೆರೆಯೋದು ತುಂಬ. ಅವ್ರಿಗೆ ಏನು ಗೊತ್ತಿರೋದಿಲ್ಲಲ್ಲ, ಗೊತ್ತಿಲ್ಲದ ವಯಸ್ಸಲ್ಲಿ ತುಂಬಾ ಚಂದ ಮಕ್ಕಳು.
ಹ್ಮ್. ಹ್ಮ್. ಈಗ ನಿಮ್ಮ ಮಕ್ಕಳು ಹುಟ್ಟಿದಾಗ ನೀವು ಶಿಕ್ಷಕಿ ಆಗಿದ್ರಾ?
ಇಲ್ಲ ಇಲ್ಲ ಇಲ್ಲ, ನಾನು ಅದಾದಮೇಲೆ ಒಂದು ಇಪ್ಪತ್ತು ವರ್ಷ ಆದಮೇಲೆ ಹಾಗೇ ಸುಮ್ಮನೆ.
ಇಲ್ಲ. ಹ್ಞೂ. ಈಗ ಆ ಜೀವನಕ್ಕೂ ಶಿಕ್ಷಕಿ ಆದಮೇಲೆ ಏನು ಒಂದು ಹೊಸತನ ಕಂಡುಕೊಂಡ್ರಿ?
ಹ್ಞೂ
ನಿಮ್ಮ ಮಕ್ಕಳನ್ನ ಸಾಕುವಾಗ ನೀವು ಗೃಹಿಣಿಯಾಗಿದ್ರಿ.
ಹಾಂ ಆಗಿದ್ದು. ಹ್ಞೂ
ಈಗ ಬೇರೆ ಮಕ್ಕಳಿಗೋಸ್ಕರ ಅಥವಾ ಒಂದು ಮನಸ್ಸಿನಲ್ಲಿದ್ದಂಥ ಉದ್ದೇಶಕ್ಕೋಸ್ಕರ ಅಥವಾ ಅನಿವಾರ್ಯವಾಗಿ ಅಥವಾ ಒಂದು ಶಿಕ್ಷಕಿ ಆಗಬೇಕು ಅಂತ ಕನಸನ್ನು ಇಟ್ಕೊಂಡೇನೆ ನೀವು ಬಂದಿದ್ದೀರಾ ಅಂತ ಅಂದ್ಕೊಳ್ಳೋಣ.
ಹ್ಞೂ ಹ್ಞೂ ಅದೇ.
ಈಗ ಈ ಒಂದು ಕ್ಷೇತ್ರದಲ್ಲಿದ್ದಾಗ ನಿಮ್ಮ ಮಕ್ಕಳು ನೆನಪಾಗ್ತಾರಾ ಬಾಲ್ಯದಲ್ಲಿ?
ಹೌದು. ಹ್ಞೂ, ಬಾಲ್ಯದಲ್ಲಿ ನಮಗೆ ನೆನಪಾಗುತ್ತೆ. ಪ್ರತಿಯೊಂದು ವಿಷಯಕ್ಕೂ ನಾನು ಮಕ್ಕಳಿಗೆ ಎಂಕರೇಜ್ ಮಾಡ್ತಾ ಇದ್ದೆ.
ಹ್ಞೂ
ದೊಡ್ಡವನು ಅಂತ ಹೇಳಿದ್ರೆ ಅವ್ನು ಸೈನ್ಸ್ ಫೀಲ್ಡ್ ಅಂತ ಹೇಳಿದ್ರೆ ಅವನಿಗೆ ತುಂಬ ಇಷ್ಟ.
ಹ್ಞೂ
ಅವನಿಗೊಂದು ಪೆನ್ ಸಿಕ್ಕಿದ್ರು ಅವ್ನು ರಾಕೆಟ್ ಮಾಡೋನು ಅದರಲ್ಲಿ, ಆ ರೀತಿ.
ಹಾಂ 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 ಅಂದರೆ ಈಗ ಅಚೀವ್ ಮಾಡಿದ್ದಾನೆ ಅವನು.
ಅದೇ ಅವನೀಗ ಅವನ ಲೆವೆಲಲ್ಲಿ ಅವನು ತುಂಬ ಹೋಗಿದ್ದಾನೆ ಮುಂದೆ.
ಹ್ಞೂ
ಅವನಿಗೆ ಸೈನ್ಸ್ ಅಂತ ಹೇಳಿದ್ರೆ ತುಂಬ ಇಷ್ಟ.
ಹ್ಞೂ
ಒಂದು ಸೆಂಟ್ ಮೈಕಲಲ್ಲಿ ಬಂದು ಅವನದು ರಾಕೆಟ್ ಲಾಂಚ್ ಮಾಡಿ ಎಲ್ಲರಿಗೆ ಖುಷಿಯಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸಣ್ಣವನು ಹಾಕಿಲಿ ಹೋಗಬೇಕು ಅಂತ ತುಂಬ ಆಸೆ ಇತ್ತು ಅಂತ ಕ್ರೀಡೆಯಲ್ಲಿ.
ಕ್ರೀಡೆಯಲ್ಲಿ. ಹಾಂ.
ಬಟ್ ನಾವು ಅವನಿಗೆ ಸಿವಿಲ್ ಇಂಜಿನಿಯರ್ಗೆ ಹಾಕ್ಬಿಟ್ವು ಡಿಪ್ಲೊಮಾ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಫೀಲ್ಡ್ ಚೇಂಜ್ ಆಗಿಬಿಡ್ತು.
ಹ್ಞೂ.
ಹಾಗೆ
ಈಗ ಮುಂದಿನ ನಡೆ ಏನು ನಿಮ್ಮದು, ನಿಮ್ಮ ಉದ್ದೇಶ, ಗುರಿ ಜೀವನದಲ್ಲಿ?
ಉದ್ದೇಶ ಇನ್ನೇನಿಲ್ಲ, ಇನ್ನು ಮಕ್ಕಳಿಗೆ ಮುಂದಿನ ಮದುವೆ ಎಲ್ಲ ಮಾಡಿ ಅವ್ರನ್ನ ಮುಂದೆ ಅವ್ರ ಜೊತೆ ಇರಬೇಕು, ಕಮ್ಮಿ ಕೊಡಬೇಕು.
ಹ್ಞೂ, ಅವರ ಜೀವನದ ಕಡೆ ಗಮನ ಕೊಡಬೇಕು ಅಂತ ಇದ್ದೀರಾ. ಒಳ್ಳೆಯದು ಪುಷ್ಪಮಣಿ ಅವರೇ, ಇಷ್ಟು ಹೊತ್ತು ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ನೆನಪುಗಳನ್ನು, ನಿಮ್ಮ ಬಾಲ್ಯವನ್ನು, ನಿಮ್ಮ ಮುಂದಿನ ಗುರಿಯನ್ನು ಎಲ್ಲವನ್ನು ನೀವು ನಮ್ಮ ಶ್ರೋತೃಗಳ ಜೊತೆ ಹಂಚಿಕೊಂಡಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಿಮ್ಮ ಕನಸು ಏನಿದೆ ಎಲ್ಲವೂ ಕೂಡ ನೆರವೇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ನಮ್ಮೆಲ್ಲ ಗೆಳತಿಯರಿಗೆ ಮತ್ತು ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದ ಎಲ್ಲ ಶ್ರೋತೃಗಳಿಗೆ ಮತ್ತೊಮ್ಮೆ ನಮಸ್ಕಾರ. ಕೇಳಿದ್ರಲ್ಲ ಗೆಳತಿಯರೇ, ಮಕ್ಕಳ ಮನಸ್ಸನ್ನ ಗೆದ್ದಂತಹ ವಿರಾಜಪೇಟೆಯ ಟಿ ಎನ್ ಪುಷ್ಪಮಣಿ ಪೋರ್ಕುಳಂ ಅವರು ಎಷ್ಟೆಲ್ಲ ಸಂಗತಿಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡ್ರು. ಮಕ್ಕಳೊಂದಿಗಿನ ಬಾಂಧವ್ಯವನ್ನ ಮತ್ತೆ ತಮ್ಮ ಗುರುಗಳ ನೆನಪಲ್ಲಿ ಭಾವುಕತೆಯನ್ನ ವ್ಯಕ್ತಪಡಿಸಿದ್ದಂಥದ್ದು ಕೂಡ ನಮ್ಮ ನಮ್ಮ ಗುರುಗಳನ್ನ ನಾವು ನೆನಪು ಮಾಡಿಕೊಂಡಂತಹ ಕ್ಷಣಗಳು ಕ್ಷಣಾರ್ಧದಲ್ಲಿ ನಮ್ಮ ಕಣ್ಮುಂದೆ ಬಂದು ಸಾಕ್ತಲ್ವಾ? ಶಿಕ್ಷಕಿ ಎನ್ನುವಂತಹ ಕರ್ತವ್ಯದ ನಾಮಕ್ಕೆ ಪುಷ್ಪ ಎನ್ನುವಂತಹ ಹೆಸರು ಎಷ್ಟು ಚಂದವಿದೆ ನೋಡಿ. ಪುಷ್ಪ ಅರಳುತ್ತೆ, ತನ್ನ ಘಮವನ್ನು ಇಡೀ ತೋಟಕ್ಕೆ ಪಸರಿಸುತ್ತೆ. ಹಾಗೆ ಇವರು ಶಿಕ್ಷಣ ಕ್ಷೇತ್ರದಲ್ಲಿ ಮಕ್ಕಳೊಂದಿಗೆ ಬೆರೆತು ತಾನೂ ಕೂಡ ಕಲಿತು ಇವತ್ತು ನಮ್ಮ ಮಡಿಕೇರಿ ಆಕಾಶವಾಣಿಗೆ ಬಂದು ತಮ್ಮೆಲ್ಲ ಭಾವನೆಗಳನ್ನು ಹಂಚಿಕೊಂಡಿದ್ದಾರೆ. ಅವರ ಕನಸುಗಳು ನನಸಾಗಲಿ ಅಂತ ನಾವೆಲ್ಲರೂ ಕೂಡ ಹರಸೋಣ ಅಲ್ವಾ?
ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ಎಲ್ಲ ಗೆಳತಿಯರಿಗೆ ಹಾಗೂ ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದ ಶ್ರೋತೃ ಬಾಂಧವರಿಗೆ ಮತ್ತೊಮ್ಮೆ ನಮಸ್ಕಾರ.
ಇದುವರೆಗೆ ಪುಟ್ಟ ಮಕ್ಕಳೊಂದಿಗಿನ ತಮ್ಮ ಬಾಂಧವ್ಯವನ್ನು ಹಂಚಿಕೊಂಡವರು ವಿರಾಜ್ಪೇಟೆಯ ವಿನಾಯಕ ನರ್ಸರಿ ಶಾಲೆಯ ಶಿಕ್ಷಕಿ ಟಿಎನ್ ಪುಷ್ಪಮಣಿ ಪೋರ್ಕುಳಂ. ಪ್ರಸ್ತುತಿ ಎಂ ಶಕುಂತಲಾ. ರಾಜ್ಯವ್ಯಾಪಿ ಪ್ರಸಾರಗೊಂಡ ಇಂದಿನ ಈ VANITHA VIHARA ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.